ಆಗೋಲ್ಲ ಅಂತಂದರೆ ಅದಕ್ಕೆ ಹೇಳಿದ್ರು ದ್ವಾವಿಮೌ ಪುರುಷೌ ಲೋಕೆ. ಲೋಕೆ ಅಂದರೆ ಈ ಲೋಕದಲ್ಲಿ ಇಮೌ ದ್ವೌ ಪುರುಷೌ, ಇವರಿಬ್ಬರೇ ಪುರುಷರು, ಇಬ್ಬರು ಪುರುಷರಿದ್ದಾರೆ. ಒಟ್ಟು ಈ ಇಡೀ ಪ್ರಪಂಚದಲ್ಲಿ ಬ್ರಹ್ಮಾಂಡದಲ್ಲಿ ಇರೋದೇ ಇಬ್ಬರು ಪುರುಷರು. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚ ಅಕ್ಷರ ಏವಚ. ಯಾರು ಆ ಪುರುಷರು ಅಂತಂದರೆ ಒಂದು ಕ್ಷರ ಪುರುಷ, ಇನ್ನೊಂದು ಅಕ್ಷರ ಪುರುಷ ಅಂತ. ಅಲ್ಲ, ಇಬ್ಬರೇ ನಾವಿಷ್ಟು ಜನ ಕಾಣ್ತಾ ಇದೀವಲ್ಲ ಅಂದರೆ ಅದಕ್ಕೆ ಹೇಳ್ತಾರೆ ಕ್ಷರಸರ್ವಾಣಿ ಭೂತಾನಿ. ಕ್ಷರ ಅಂತಂದ್ರೆ ಯಾರು? ಈ ಬ್ರಹ್ಮದೇವರಿಂದ ಆರಂಭ ಮಾಡಿ ಇವತ್ತು ಈ ಕ್ಷಣದಲ್ಲಿ ಹುಟ್ಟಿರತಕ್ಕಂಥ ಯಾವ ಮಗು ಇದೆ ಅಲ್ಲಿಯ ತನಕ ಕ್ಷರ. ಹುಟ್ಟದೇ ಇರೋದಲ್ಲ, ಹುಟ್ಟದೇ ಇರೋದು ಆಗತ್ತೆ ನಮಗೆ ಒಂದು ಒಂದು ಹಂತಕ್ಕೆ ಹೇಳೋದಾದರೆ ಬ್ರಹ್ಮದೇವರಿಂದ ಆರಂಭ ಮಾಡಿ ಕೊನೆಯ ಮನುಷ್ಯರ ತನಕ ಇದೆಲ್ಲರನ್ನ ಕ್ಷರ ಕ್ಷರಪುರುಷರು ಅಂತ ಕರೀತಾರೆ. ಯಾಕೆ ಕ್ಷರಪುರುಷರು ಅಂತಂದರೆ ಶರೀರ ಕ್ಷರಣಾತ್ ಕ್ಷರಾಹ, ಅಂದರೆ ಹುಟ್ಟಿದ ಮನುಷ್ಯನಿಂದ ಆರಂಭ ಮಾಡಿ ಬ್ರಹ್ಮದೇವರ ಪರ್ಯಂತ ಎಲ್ಲರ ದೇಹ ನಾಶ ಆಗತ್ತೆ, ಆದ್ದರಿಂದಲೇ ಅವರನ್ನು ಕ್ಷರಪುರುಷರು ಅಂತ ಕರೆದಿದ್ದು. ಹಾಗಾದರೆ ಕ್ಷರಪುರುಷರು ಅಂತಂದರೆ ನಾವೆಲ್ಲರೂ ಬರ್ತೀವಿ, ಬ್ರಹ್ಮದೇವರಿಂದ ಆರಂಭ ಮಾಡಿ ನಾವೆಲ್ಲರೂ ಕೂಡ. ಇನ್ನು ಅಕ್ಷರ ಅಂತಂದರೆ ಯಾರು? ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥಃ ಅಕ್ಷರ ಉಚ್ಯತೆ. ಕೂಟಸ್ಥ ಅಂತಂದರೆ ಯಾವ ವಿಕಾರ ಇಲ್ಲದೆ ಇರತಕ್ಕಂಥದ್ದು ಅಂತ, ಅಂದರೆ ಏಕಪ್ರಕಾರವಾಗಿ ಒಂದೇ ರೀತಿ ಇರುವಂಥದ್ದು. ಯಾರು ಅಂತಂದರೆ ಅದನ್ನು ಅಕ್ಷರ ಪುರುಷ ಅಂತ ಕರೀತಾರೆ. ಯಾರು ಅಂತಂದರೆ ರಮಾದೇವಿ. ಹಾಗಾದರೆ ಬ್ರಹ್ಮದೇವರ ಪರ್ಯಂತ ಎಲ್ಲರ ದೇಹಕ್ಕೂ ನಾಶ ಇದೆ, ಆದರೆ ರಮಾದೇವಿಗೆ ಮಾತ್ರ, ಅಂದರೆ ಲಕ್ಷ್ಮೀದೇವಿಗೆ ಮಾತ್ರ ದೇಹದ ನಾಶ ಇಲ್ಲ. ಆದ್ದರಿಂದ ಅವರ ಶರೀರ ಕ್ಷರಣ ಇಲ್ಲ, ಆದ್ದರಿಂದ ಅವಳ ಅಕ್ಷರ, ಕ್ಷರ ಅಲ್ಲದೇ ಇರೋಳ ಅಕ್ಷರ. ಹಾಗಾಗಿ ಅಂತಹ ಅಕ್ಷರ ಪುರುಷಳು, ಅವಳನ್ನು ಯಾಕೆ ಪುರುಷ ಅಂತ ಕರೆದಿದ್ದು ಅಂತಂದರೆ, ಅಂದರೆ ಪುರುಷನ ಶಕ್ತಿ ಏನಿದೆ ಅಷ್ಟೇ ಶಕ್ತಿ ಲಕ್ಷ್ಮೀದೇವಿಗಿದೆ ಅನ್ನೋದನ್ನು ತೋರಿಸಲಿಕ್ಕೆ ಪುರುಷ ಅನ್ನೋ ಶಬ್ದವನ್ನು ಪ್ರಯೋಗ ಮಾಡಿದ್ದು. ಹೀಗೆ ಇಡೀ ಪ್ರಪಂಚದಲ್ಲಿರೋದೇ ಎರಡು ಪದಾರ್ಥಗಳು, ಒಂದು ಕ್ಷರ ಪುರು ಕ್ಷರ ಪದಾರ್ಥ, ಇನ್ನೊಂದು ಅಕ್ಷರ ಪದಾರ್ಥ. ದ್ವಾವಿಮೌ ಪುರುಷೋ ಲೋಕೆ ಕ್ಷರಶ್ಚಾಕ್ಷರ ಏವಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಹಾಗಾದರೆ ಇನ್ನೊಂದು ಪದಾರ್ಥ ಇದೆ, ಇದಕ್ಕಿಂತಲೂ ಉತ್ತಮವಾದದ್ದು ಯಾವುದು ಅಂದರೆ ಉತ್ತಮ ಪುರುಷಸ್ತು ಅನ್ಯಃ ಪರಮಾತ್ಮೇತ್ಯುದಾಹೃತಃ. ಉತ್ತಮ ಪುರುಷ ಅಂದರೆ ಈ ಕ್ಷರಪುರುಷ ಮತ್ತು ಅಕ್ಷರ ಪುರುಷ ಏನು ಎರಡು ವೈವಿಧ್ಯತೆ ಇದೆ, ಈ ವೈವಿಧ್ಯತೆಗಿಂತಲೂ ಕೂಡ ಉತ್ತಮನಾದ, ಅಂದರೆ ಇವರಿಬ್ಬರನ್ನೂ ಮೀರಿದ, ಇವರಿಬ್ಬರನ್ನೂ ನಿಯಂತ್ರಣ ಮಾಡುವ ಉತ್ತಮ ಪುರುಷ, ಇನ್ನೊಬ್ಬ ಉತ್ತಮನಾದ ಪುರುಷ ಅನ್ಯಃ, ಇವರಿಬ್ಬರಿಗಿಂತಲೂ ಕೂಡ ಭಿನ್ನನಾಗಿದ್ದಾನೆ, ಇವರಿಬ್ಬರೇ ಅಲ್ಲ, ಇವರಿಬ್ಬರಿಗಿಂತಲೂ ಕೂಡ ವಿಲಕ್ಷಣನಾಗಿದ್ದಾನೆ. ಅವನ ಹೆಸರು ಏನು ಅಂತಂದರೆ ಪರಮಾತ್ಮ ಇತ್ಯುದಾಹೃತಃ. ಅವನನ್ನೇ ನಾವು ಪರಮಾತ್ಮ ಅಂತ ಕರಿತೀವಿ.
ಅವನನ್ನು ಪರಮಾತ್ಮ ಅಂತ ಯಾಕೆ ಕರಿತೀವಿ ಅಂತಂದರೆ ಎಲ್ಲರ ಜೀವರ ಒಳಗಡೆ ಇದ್ದು ನಿಯಮನ ಮಾಡುತ್ತಾನೆ, ಆದ್ದರಿಂದ ಅವನಿಗೆ ಆತ್ಮ ಅಂತ ಹೆಸರು. ಜೀವಾಂತರ್ಯಾಮಿತೋ ವಿಷ್ಣು ಆತ್ಮಾನಾಮ ಪ್ರಕೀರ್ತಿತಃ. ಪರಮಾತ್ಮನಿಗೆ ಆತ್ಮ ಅಂತ ಹೆಸರು ಯಾಕೆ ಅಂತಂದರೆ ಜೀವಾಂತರ್ಯಾಮಿತಃ, ಅವನು ಎಲ್ಲರ ಜೀವರ ಒಳಗಡೆ ಇದ್ದು ಅಂತರ್ಯಾಮಿ. ಅಂತರ್ಯಾಮಿ ಅಂದರೆ ಒಳಗಡೆ ಇರೋದಂತಷ್ಟೇ ಅರ್ಥ ಅಲ್ಲ, ಒಳಗಡೆ ಇದ್ದು ಪ್ರಚೋದನೆಯನ್ನು ಮಾಡ್ತಾನೆ. ಕೇವಲ ಒಳಗಡೆ ಇರೋದಷ್ಟೇ ಅರ್ಥ ಅಂತಾಗಿದ್ದರೆ ಜೀವನು ಅಂತರ್ಯಾಮಿ ಆಗ್ತಾ ಇದ್ದ. ಯಾಕೆ? ದೇಹದ ಒಳಗಡೆ ಇದ್ದಾನೆ, ಒಳಗಡೆ ಇದ್ದು ಅವನನ್ನು ಪ್ರೇರಣೆಯನ್ನು ಮಾಡಬೇಕು. ಯಾರು ಮಾಡ್ತಾರೆ ಅವನನ್ನು ಆತ್ಮ ಅಂತ ಕರೀತಾರೆ. ಇವನು ಬರೀ ಆತ್ಮ ಅಲ್ಲ, ಪರಮಾತ್ಮ. ಪ್ರೇರಣೆ ಮಾಡೋದು ಅಷ್ಟಿಷ್ಟ ಅಲ್ಲ, ಎಲ್ಲ ಜೀವರಾಶಿಗಳ ಪ್ರೇರಣೆಯನ್ನು ತಾನೊಬ್ಬನೇ ಮಾಡ್ತಾನೆ. ಅದು ಅನಾಯಾಸವಾಗಿ, ಯಾರ ಇನ್ನೊಬ್ಬರ ಸಹಕಾರ ಇಲ್ಲದೆ. ಇದು ಪರಮಾತ್ಮನ ಸಾಮರ್ಥ್ಯ. ಆದ್ದರಿಂದಲೇ ಉತ್ತಮ ಪುರುಷ. ಅವನು ಎಲ್ಲರನ್ನ ನಿಯಂತ್ರಣ ಮಾಡೋದ್ರಿಂದಲೇ ಉತ್ತಮ. ಇವತ್ತು ನಮ್ಮ ಮನೆಯಲ್ಲಿ ನಾವೆಲ್ಲರ ಜವಾಬ್ದಾರಿ ನಾವು ತಗೊಂಡಿದ್ದೀವಿ ಅಂತಂದರೆ ನಾವು ಶ್ರೇಷ್ಠರು ಅಂತ ಅರ್ಥ. ಹಾಗೆ ಎಲ್ಲರ ನಿಯಂತ್ರಣ ಮಾಡ್ತಾನೆ ಪರಮಾತ್ಮ ಅಂತಂದರೆ ಎಲ್ಲರಿಗಿಂತಲೂ ಕೂಡ ಅವನು ದೊಡ್ಡವನಾಗಿರಲೇಬೇಕು. ಅದಕ್ಕೋಸ್ಕರ ಹೇಳಿದ್ದು ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ. ಅವನು ಪರಮಾತ್ಮ ಎಷ್ಟು ನಿಯಮನ ಮಾಡ್ತಾನೆ ಅಂತಂದರೆ ಯಹ ಲೋಕತ್ರಯಂ ಆವಿಶ್ಯ, ಮೂರು ಲೋಕಗಳನ್ನು ಒಳಗಡೆ ಸೇರಿಕೊಂಡು ಬಿಭರ್ತಿ ಅವ್ಯಯ ಈಶ್ವರ, ಬಿಭರ್ತಿ ಅದನ್ನು ಧಾರಣೆ ಮಾಡ್ತಾನೆ. ಅಲ್ಲ, ಧಾರಣೆ ಮಾಡಬೇಕಾದ್ರೆ ಪರಮಾತ್ಮನಿಗೆ ಏನಾದರೂ ತ್ರಾಸಾಗತ್ತಾ? ಅದಕ್ಕೆ ಹೇಳಿದ್ರು ಈಶ್ವರ. ಈಶ್ವರ ಅಂತಂದರೆ ಎಲ್ಲ ಐಶ್ವರ್ಯ ಇರೋನು ಅಂತ ಅರ್ಥ, ಅಥವಾ ಸಮರ್ಥನಾದವನು ಅಂತ ಅರ್ಥ. ಅಂದರೆ ಇಡೀ ಮೂರು ಲೋಕವನ್ನು ಒಳಗಡೆ ನಿಂತು ಅವರನ್ನು ಪ್ರೇರಣೆ ಮಾಡಬೇಕಾದ್ರೆ ಅವನಿಗೆ ಆ ಸಾಮರ್ಥ್ಯ ಬೇಕಲ್ವ, ಅದಕ್ಕೆ ಹೇಳಿದ್ದು ಈಶ್ವರ. ಸರಿ, ಪರಮಾತ್ಮ ಇವತ್ತು ನಾಳೆ ಮಾಡ್ತಾನೆ ಮತ್ತು ಮಾಡೋದಿಲ್ಲ, ಅದಕ್ಕೆ ಹೇಳಿದ್ದು ಅವ್ಯಯ. ಅವನಿಗೆ ನಾಶ ಇದ್ದರೆ ಇವತ್ತು ಮಾಡ್ತಾನೆ, ನಾಳೆ ಮಾಡಲ್ಲ ಅಂತ ಹೇಳ್ಬೋದು. ಆದರೆ ಅವನ ಅವ್ಯಯ, ಅವನಿಗೆ ವ್ಯಯನೇ ಇಲ್ಲ, ಅಂದರೆ ನಾಶವೇ ಇಲ್ಲ ಅಂದ ಮೇಲೆ ಯಾವಾಗಲೂ ನಿತ್ಯನಾಗಿ ಇರ್ತಾನೆ. ಪ್ರತಿನಿತ್ಯದಲ್ಲಿಯೂ ಕೂಡ ಇಡೀ ಲೋಕವನ್ನು ತಾನು ನಿಂತು ಅದರೊಳಗಡೆ ಇದ್ದು ಎಲ್ಲರ ಪ್ರೇರಣೆಯನ್ನು ತಾನು ಮಾಡುತ್ತಾನೆ. ಆ ಮಾಡುವ ಸಾಮರ್ಥ್ಯ ಇದೆ, ಆದ್ದರಿಂದಲೇ ಅವನಿಗೆ ಈಶ್ವರ ಅಂತ ಹೆಸರು. ತ್ರೈಲೋ ಆ ಪರಮಾತ್ಮ ಮೂರು ಲೋಕಗಳ ಒಳಗಡೆ ತಾನು ನಿಂತು ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರ. ಇನ್ನಷ್ಟೇ ಅಲ್ಲ, ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದ್ ಅಪಿಚ ಉತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರತಿತಃ ಪುರುಷೋತ್ತಮಃ.
ನಾವು ಸದ್ಯ ವಂದನೆ ಮಾಡಬೇಕಾದ್ರೆ ನಾವು ಹೇಳ್ತೇವೆ ಪುರುಷೋತ್ತಮಾಯ ನಮಃ ಅಂತ. ಪರಮಾತ್ಮನಿಗೆ ಪುರುಷೋತ್ತಮ ಅಂತ ಯಾಕೆ ಹೆಸರು? ಎಲ್ಲ ಪುರುಷರಲ್ಲಿಯೂ ಕೂಡ ಉತ್ತಮನಾಗಿದ್ದಾನೆ, ಆದ್ದರಿಂದ ಪುರುಷೋತ್ತಮ. ಹಾಗಾದರೆ ಪುರುಷ ಅಂದರೆ ಯಾರು? ಅದಕ್ಕೆ ಹೇಳಿದ್ದು ಎರಡು ಪುರುಷರು, ಕ್ಷರ ಪುರುಷ ಅಕ್ಷರ ಪುರುಷ. ಆದ್ದರಿಂದ ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದಪಿ ಚ ಉತ್ತಮಃ. ಕ್ಷರ ಪದಾರ್ಥ ಕ್ಷರ ಪುರುಷರು ಅಂತ ಯಾರಿದ್ದಾರೆ ಅಂದರೆ ಬ್ರಹ್ಮಾದಿ ದೇವತೆಗಳ ಬ್ರಹ್ಮದೇವರ ತನಕ, ಅದಕ್ಕಿಂತಲೂ ನಾನು ಉತ್ತಮನಾಗಿದ್ದೇನೆ. ಅಷ್ಟೇ ಅಲ್ಲ, ಅಕ್ಷರಾದಪಿ ಚ ಉತ್ತಮಃ. ಆ ಅಕ್ಷರಳಾಗಿರತಕ್ಕಂತಹ ಆ ಮಹಾಲಕ್ಷ್ಮಿ, ಆ ಲಕ್ಷ್ಮಿಗಿಂತಲೂ ಕೂಡ ನಾನು ಅಧಿಕನಾಗಿರೋದ್ರಿಂದ, ಉತ್ತಮನಾಗಿರೋದ್ರಿಂದ ಅಥೋಸ್ಮಿ ಲೋಕೆ ವೇದೇಚ, ಆದ್ದರಿಂದಲೇ ನನ್ನ ಲೋಕದಲ್ಲಿಯೂ ಕೂಡ ಪುರುಷೋತ್ತಮ ಅಂತ ಕರೀತಾರೆ, ವೇದಗಳಲ್ಲಿಯೂ ಕೂಡ ನನ್ನನ್ನು ಪುರುಷೋತ್ತಮ ಅಂತ ಕರೆದಿದ್ದಾರೆ. ಅಥೋಸ್ಮಿ ಲೋಕೆ ವೇದೇಚ ಪ್ರಥಿತ ಪುರುಷೋತ್ತಮ. ಕೊನೆಗೆ ಉಪಸಂಹಾರವನ್ನು ಮಾಡುತ್ತಾ ಪರಮಾತ್ಮ ಹೇಳ್ತಾನೆ, ಯೋಮಾಮೇವಂ ಅಸಮ್ಮೂಢ ಜಾನಾತಿ ಪುರುಷೋತ್ತಮಂ ಸಸರ್ವವಿದ್ಭಜತಿ ಮಾಂ ಸರ್ವಭಾವೇನ ಭಾರತ. ಹೀಗೆ ಯೋ ಮಾಂ ಏವಂ, ನನ್ನನ್ನು ಯಾರು ಹೀಗೆ ತಿಳಿದುಕೊಳ್ತಾರೆ, ಹೀಗೆ ತಿಳಿದುಕೊಳ್ಳೋದು ಅಂದರೆ ಹೇಗಿರಬೇಕು ಅಂದರೆ ಅದಕ್ಕೆ ಹೇಳ್ತಾರೆ ಅಸಮ್ಮೂಢ. ನಮಗೆ ಭ್ರಮೆ ಇರಬಾರದು. ನಮ್ಮ ಆಚಾರ್ಯರು ಹೇಳಿದ್ದಾರೆ ಅಥವಾ ನಾವು ಈ ಸಿದ್ಧಾಂತದಲ್ಲಿ ಬಂದಿದ್ದೇವೆ ಅನ್ನೋ ಕಾರಣಕ್ಕಾಗಿ ಪರಮಾತ್ಮ ದೊಡ್ಡವನು ಅಂತ ಹೇಳೋದಲ್ಲ, ಅಥವಾ ನಾವು ಹೇಳಿದ್ರೆ ಪರಮಾತ್ಮನಿಗೆ ಏನೋ ಖುಷಿಯಾಗತ್ತೆ ಅನ್ನೋ ಕಾರಣಕ್ಕಾಗಿ ಹೇಳೋದಲ್ಲ. ಅದಕ್ಕೆ ಹೇಳಿದ್ದು ಅಸಮ್ಮೂಢ ಯೋಮಾಮೇವಂ ಅಸಮ್ಮೂಢ ಜಾನಾತಿ ಪುರುಷೋತ್ತಮಂ. ಇಲ್ಲಿ ಹೇಳಿದ ಪುರುಷೋತ್ತಮತ್ವ ಏನಿದೆ ಅದನ್ನು ಯಾರು ತಿಳಿದುಕೊಳ್ತಾರೆ, ಯೋಮಾಮೇವಂ ಅಸಮ್ಮೂಢ ಜಾನಾತಿ ಪುರುಷೋತ್ತಮಂ ಸಸರ್ವವಿತ್ ಭಜತಿ ಮಾಂ. ಸಸರ್ವವಿತ್, ಅವನು ಎಲ್ಲವನ್ನು ತಿಳಿದಂತೆ ಆಗತ್ತೆ. ಹಾಗಾದರೆ ಇಡೀ ಶಾಸ್ತ್ರದಲ್ಲಿರೋದೇ ಇದು. ಅಂದರೆ ನಮ್ಮಿಂದ ಆರಂಭ ಮಾಡಿ ಬ್ರಹ್ಮದೇವರ ಪರ್ಯಂತ ಎಲ್ಲ ಜೀವರಾಶಿಗಳು, ಆ ಜೀವರಾಶಿಗಳನ್ನು ಪ್ರೇರಣೆ ಮಾಡತಕ್ಕಂಥವಳು ಮಹಾಲಕ್ಷ್ಮಿ, ಆ ಮಹಾಲಕ್ಷ್ಮಿಯನ್ನು ಪ್ರೇರಣೆ ಮಾಡೋನು ಪರಮಾತ್ಮ ಅಂತ ಹೇಳಿದ್ರೆ ಎಲ್ಲರ ಪ್ರೇರಕನಾಗಿ ಪರಮಾತ್ಮ ಇದ್ದಾನೆ ಅನ್ನೋದು ನಮಗೆ ತಿಳಿಯತ್ತೆ. ಇದೇ ಎಲ್ಲ ವೇದದ ಅರ್ಥ. ಆದ್ದರಿಂದ ಹೇಳಿದ್ದು ಸಸರ್ವವಿತ್, ಅವನು ಎಲ್ಲವನ್ನು ತಿಳಿದಂತೆ ಆಗತ್ತೆ. ಸಸರ್ವವಿತ್ ಭಜತಿ ಮಾಂ, ಅಷ್ಟೇ ಅಲ್ಲ, ಅವನು ತಿಳಿದುಕೊಳ್ಳೋದಷ್ಟೇ ಅಲ್ಲ, ಅದರಂತೆ ನಡೆದುಕೊಳ್ತಾನೆ. ಸಸರ್ವವಿತ್ ಭಜತಿ ಮಾಂ ಸರ್ವಭಾವೇನ ಭಾರತ. ಸರ್ವಭಾವೇನ ಅಂತಂದರೆ ಎಲ್ಲರಿಗಿಂತಲೂ ಕೂಡ ನನಗೆ ಯಾವುದೂ ಬೇಡ, ನನಗೆ ಪರಮಾತ್ಮ ಮಾತ್ರ ಬೇಕು, ಪರಮಾತ್ಮನಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಾತ್ರ ತಾನು ಪ್ರವೃತ್ತಿ ಮಾಡ್ತಾನೆ, ಅಷ್ಟು ಸಾಮರ್ಥ್ಯ ಅವನಿಗೆ ಭರತ್ ಬರುತ್ತೆ ಅನ್ನೋದನ್ನು ಭಾರತ ಅರ್ಜುನನನ್ನು ಕರೀತಾ ಆ ಪರಮಾತ್ಮ ಹೇಳ್ತಾನೆ.
ಅಷ್ಟೇ ಅಲ್ಲ, ಇನ್ನೊಂದು ಎಚ್ಚರದ ಮಾತನ್ನು ಹೇಳ್ತಾನೆ. ಇತಿ ಗುಹ್ಯತಮಂ ಶಾಸ್ತ್ರಂ. ಇಷ್ಟೊತ್ತು ನಾನು ಹೇಳ್ತಾ ಏನು ಬಂದಿದ್ದೆ, ಇದು ಗುಹ್ಯತಮಂ, ಇದು ಅತ್ಯಂತ ರಹಸ್ಯವಾಗಿರತಕ್ಕಂತಹ ವಿದ್ಯೆ. ಇದನ್ನು ನಾನು ನಿನಗೆ ಹೇಳಿದ್ದೇನೆ. ಯಾಕೆ ಗೊತ್ತಾ? ಅನಘ, ನಿನ್ನಲ್ಲಿ ಯಾವ ದೋಷ ಇಲ್ಲ, ಆದ್ದರಿಂದ ನಿನಗೆ ಹೇಳಿದ್ದೇನೆ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯ ಅನಘ. ನಾನು ನಿನಗೆ ಹೇಳಬೇಕು ಅಂತಾದರೆ ನಿನ್ನಲ್ಲಿ ದೋಷ ಇರಬಾರದು. ಅಂದರೆ ದೋಷ ಇರೋದು ಅಂದ್ರೆ ಅರ್ಥ ಏನು? ಅದರ ಬಗ್ಗೆ ಅಸೂಯೆ ಪಡೋದು, ಅದರ ಬಗ್ಗೆ ದ್ವೇಷವನ್ನು ಮಾಡೋದು, ಇದು ಯಾವುದು ಇರಬಾರದು. ಇಷ್ಟೆಲ್ಲ ಹೇಳಿ ಅದನ್ನೆಲ್ಲ ಕೇಳಿ ಮತ್ತೆ ನಾವು ಅಸೂಯೆ ಪಡೋದು, ದ್ವೇಷವನ್ನು ಮಾಡ್ತೀವಿ ಅಂತಂದರೆ ನಮ್ಮಲ್ಲಿ ದೋಷ ಇದೆ ಅಂತಲೇ ಅರ್ಥ. ಹಾಗಾಗಿ ನಮಗೆ ಎಚ್ಚರಿಸ್ತಾ ಇದ್ದಾನೆ ಪರಮಾತ್ಮ, ನಮ್ಮಲ್ಲಿ ಯಾವ ದೋಷ ಇಲ್ಲ ಅಂತಾದರೆ ಇದರ ಫಲ ನಮಗೆ ಸಿಗತ್ತೆ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಘ ಏತತ್ ಬುದ್ಧ್ವ ಬುದ್ಧಿಮಾನ್ ಸ್ಯಾತ್. ಇದನ್ನು ತಿಳಿದುಕೊಂಡ್ರೆ ನೀನು ಬುದ್ಧಿವಂತ ಅಂತ ಆಗ್ತೀಯ. ಹಾಗಾಗಿ ನಾವೆಲ್ಲರೂ ಕೂಡ ದಡ್ಡರೆ, ಯಾಕೆಂದರೆ ಇದನ್ನು ಇನ್ನೂ ನಾವು ತಿಳಿದುಕೊಂಡಿಲ್ಲ ಆದ್ರಿಂದ. ಹಾಗಾಗಿ ಏತದ್ ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಅಷ್ಟೇ ಅಲ್ಲ, ಕೃತಕೃತ್ಯಶ್ಚ ಭಾರತ. ಒಬ್ಬ ಮನುಷ್ಯ ಈ ಪ್ರಪಂಚದಲ್ಲಿ ಬಂದ ಮೇಲೆ ಏನನ್ನು ಮಾಡಬೇಕೋ ಅದನ್ನು ಮಾಡಬೇಕು. ಮಾಡಲಿಲ್ಲ ಅಂತಾದರೆ ಅವನಿಗೆ ದೋಷ ಇದೆ. ಆದರೆ ಇಷ್ಟೆಲ್ಲ ಅನುಸಂಧಾನ ಮಾಡಿದರೆ ನೀನು ಏನು ಮಾಡಬೇಕೋ ಅದನ್ನು ಮಾಡಿದಂತೆ ಆಗತ್ತೆ. ಕೃತಕೃತ್ಯ, ಕೃತ್ಯ ಅಂದರೆ ಮಾಡಬೇಕಾದದ್ದು, ಕೃತ್ಯ ಅಂದರೆ ಅದನ್ನು ಮಾಡಿದವ. ಏತದ್ ಬುದ್ಧ್ವ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಅರ್ಜುನ, ಇದನ್ನು ಯಾರು ತಿಳಿದುಕೊಂಡು ಆ ರೀತಿ ನಡೀತಾರೆ ಅವರು ಏನು ಮಾಡಬೇಕೋ ಅದನ್ನು ಮಾಡಿದಂತೆ ಆಗತ್ತೆ, ಏನನ್ನು ತಿಳ್ಕೊಳ್ಬೇಕೋ ಅದನ್ನು ತಿಳಿದುಕೊಂಡಂತೆ ಆಗತ್ತೆ, ಅವರೇ ಬುದ್ಧಿವಂತರು. ಅದಕ್ಕೋಸ್ಕರ ನಿನ್ನಲ್ಲಿ ಇಷ್ಟು ಲಕ್ಷಣಗಳು ನನಗೆ ಕಾಣ್ತಾ ಇರುವುದರಿಂದ ನಿನಗೆ ನಾನು ಇದನ್ನು ರಹಸ್ಯವಾದ ವಿದ್ಯೆಯನ್ನು ಹೇಳಿದ್ದೇನೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಅರ್ಜುನನನ್ನು ನೆಪ ಮಾಡಿಕೊಂಡು ನಮ್ಮೆಲ್ಲರಿಗೂ ಕೂಡ ಈ ಪ್ರಪಂಚದಲ್ಲಿ ಇದ್ದಾಗ ನಮ್ಮ ವರ್ತನೆ ಹೇಗಿರಬೇಕು ಅನ್ನೋದನ್ನು ನಮಗೆ ತೋರಿಸಿಕೊಟ್ಟಿದ್ದಾನೆ. ಅಂದರೆ ನಮ್ಮ ಉದ್ಧಾರದ ಜೊತೆಗೆ ಸಮಾಜದ ಸಹಾಯ, ಕಳಕಳಿ ನಮ್ಮಲ್ಲಿ ಇರಬೇಕು ಅನ್ನೋದನ್ನು ಪರಮಾತ್ಮ ಹೀಗೆ ನಮಗೆ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾನೆ. ಅಂದರೆ ನಾವು ಯಾವತ್ತೂ ಸ್ವಾರ್ಥಿಗಳಾಗಬಾರದು ಅನ್ನೋ ಒಂದು ಅಂ ಸಂದೇಶ, ಮಹತ್ತರವಾದ ಸಂದೇಶ ನಮಗೆ ಪರಮಾತ್ಮ ತಿಳಿಸಿಕೊಟ್ಟಿದ್ದಾನೆ. ಹಾಗಾಗಿ ಇದನ್ನು ಕೇಳಿದಾಗಷ್ಟೇ ಪರಮಾತ್ಮನಿಗೆ ಸಂತೋಷ ಅಲ್ಲ, ಇದನ್ನು ಕೇಳಿ ಅದರಂತೆ ನಡೆದಾಗ ಪರಮಾತ್ಮನಿಗೆ ಇನ್ನೂ ಸಂತೋಷ ಆಗತ್ತೆ. ಇವತ್ತು ತಾಯಿ ತಂದೆಗಳ ನಮಗೆ ಹೀಗೆ ನಡೀಬೇಕು ಅಂತ ಹೇಳ್ತಾರೆ. ನಡೆ ನಡೆಯೋದಷ್ಟೇ ಅಲ್ಲ, ಅವರ ಮಾತನ್ನು ಕೇಳಿದ್ರೆ ಖುಷಿ ಆಗತ್ತೆ, ಜೊತೆಗೆ ಅವರು ಹೇಳಿದ್ದನ್ನು ಮಾಡಿದರೆ ಇನ್ನೂ ಅವರಿಗೆ ಸಂತೋಷ ಆಗತ್ತೆ. ಹಾಗೆ ನಮಗೆ ಇಡೀ ಜಗತ್ತಿಗೆ ತಂದೆ ತಾಯಿ ಅಂದರೆ ಪರಮಾತ್ಮ. ಯೋನಃ ಪಿತಾ ಜನಿತ, ಆದ್ದರಿಂದ ಅಂಥ ತಂದೆ ತಾಯಿಯ ರೂಪದಲ್ಲಿರತಕ್ಕಂಥ ಪರಮಾತ್ಮನ ಮಾತನ್ನು ನಾವು ಈಗ ಕೇಳಿದ್ದೇವೆ. ಕೇಳಿ ಅದರಂತೆ ನಡೆದರೆ ಪರಮಾತ್ಮನಿಗೆ ಸಂತೋಷ ಆಗತ್ತೆ. ಪರಮಾತ್ಮನಿಗೆ ಸಂತೋಷ ಆದರೆ ಅದಕ್ಕಿಂತ ಬೇರೆ ನಮಗೆ ಬೇಕಾಗಿರೋದು ಬೇಡ. ಯಾರನ್ನು ಸಂತೋಷಪಡಿಸಿದ್ರೂ ನಮಗೇನು ಆಗಬೇಕಾದ್ದಿಲ್ಲ. ಆದರೆ ಪರಮಾತ್ಮನನ್ನು ಸಂತೋಷಪಡಿಸಿದ್ರೆ ಎಲ್ಲರೂ ಸಂತೋಷಗೊಳ್ತಾರೆ. ಇದಕ್ಕೆ ಉದಾಹರಣೆ ಮಹಾಭಾರತದ ಕತೆ. ದೂರ್ವಾಸರು ಬಂದಿರ್ತಾರೆ. ಆವಾಗ ದ್ರೌಪದಿ ದೇವಿ ಆ ಅಕ್ಷಯ ಪಾತ್ರೆಯನ್ನು ತೊಳೆದು ಒರೆಸಿ ಇಟ್ಟಿರ್ತಾಳೆ. ದೂರ್ವಾಸರು ಬೇಕಂತಲೇ ಆ ದುರ್ಯೋಧನನ ಒಂದು ಕುಮ್ಮಕ್ಕಿಗೆ ಒಳಗಾಗಿ ಅವರು ಬರ್ತಾರೆ, ಅವರನ್ನು ಅಪಮಾನ ಮಾಡಬೇಕು ಅಂತ ಹೇಳಿ. ಆದರೆ ಕೃಷ್ಣ ಪರಮಾತ್ಮ ಬರ್ತಾನೆ, ಆ ಅಕ್ಷಯ ಪಾತ್ರೆಗೆ ಮೆತ್ತಿರುವ ಒಂದು ಅಗಳನ್ನು ತಿಂದ ಕೂಡಲೇ ಅವರು ಆಹ್ನಿಕಕ್ಕೆ ಅಂತೇಳಿ ಸ್ನಾನಕ್ಕೆ ಹೋಗಿರ್ತಾರೆ. ಯಾವತ್ತೂ ಅಷ್ಟು ಊಟ ಮಾಡಿದ್ರೆ ತೃಪ್ತಿ ಆಗಿರಲ್ಲ, ಅಷ್ಟು ತೇಗ ಬರ್ತಾ ಇದೆ ಅವರಿಗೆ. ಇದರ ಅರ್ಥ ದ್ರೌಪದಿ ದೇವಿ ಪಾತ್ರೆ ಚೆನ್ನಾಗಿ ತೊಳೆದಿಲ್ಲ ಅಂತ ಅರ್ಥ ಅಲ್ಲ, ಈ ಗುಣವನ್ನು ತೋರಿಸಬೇಕು ಅನ್ನೋ ಕಾರಣಕ್ಕಾಗಿ ಪರಮಾತ್ಮ ಹಾಗೆ ನಟನೆ ಮಾಡ್ದ. ಅಂದರೆ ಪರಮಾತ್ಮ ತಾನು ತಿಂದರೆ ಇಡೀ ಜಗತ್ತು ತಿಂದಂತೆ ಆಗತ್ತೆ. ಇದನ್ನು ನಾವು ಶ್ರೀನಿವಾಸನ ಕಲ್ಯಾಣ ಆ ಚರಿತ್ರೆಯಲ್ಲೂ ನಾವು ಈ ಮಾತನ್ನು ಮತ್ತೆ ನಾವು ನೆನಪು ಮಾಡ್ಕೊಳ್ತೀವಿ. ಹಾಗೆ ಹರಿರ್ಯತ್ರ ಗೃಹೇ ಭುಂಕ್ತೆ ತತ್ರ ಭುಂಕ್ತೆ ಜಗತ್ರಯಂ ಅಂದರೆ ಪರಮಾತ್ಮ ತಾನು ಸಂತೋಷಗೊಂಡಿದ್ದಾನೆ ಅಂತಾದರೆ ಅವನು ಉಂಡ್ರೇನೆ ಮೂರು ಲೋಕ ಉಂಡಂತೆ ಆಗತ್ತೆ ಅಂತಾದರೆ ಅವನು ಸಂತೋಷಗೊಂಡರೂ ಕೂಡ ಇಡೀ ಮೂರು ಲೋಕ ಅದು ಸಂತೋಷಗೊಳ್ಳತ್ತೆ. ಮೂರು ಲೋಕ ಸಂತೋಷಗೊಂಡಿದೆ ಅಂತಾದರೆ ಇದಕ್ಕಿಂತ ದೊಡ್ಡ ಅನುಗ್ರಹ ನಮಗೆ ಬೇಕಾಗಿಲ್ಲ. ಹಾಗಾಗಿ ಇವತ್ತು ನಾವು ಸಂಕಲ್ಪ ಮಾಡೋದು ಏನು ಅಂತಂದರೆ, ಪರಮಾತ್ಮ ಹೇಳಿದ್ದನ್ನು ನಾವು ಕೇಳಿದ್ದೇವೆ, ಅದನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದರಿಂದ ಪರಮಾತ್ಮ ಸಂತುಷ್ಟನಾಗ್ತಾನೆ, ಅವನ ಅನುಗ್ರಹವನ್ನು ನಾವು ಪಡೆಯಬಹುದು ಅಂತ ಹೇಳ್ತಾ ನಾವು ಇನ್ನು ಮೇಲೆ ಯಾವುದೇ ಸಂದೇಶಗಳನ್ನು ಕೇಳಿದಾಗ ನಮ್ಮ ಯಥಾಶಕ್ತಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೇಳಿದ್ದಕ್ಕೆ ಕೇಳಿದ ಆ ಕಥೆಗಳೇನಿದೆ ಅದಕ್ಕೆ ಸಾರ್ಥಕತೆಯನ್ನು ನಾವು ಉಂಟು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ನಾಲ್ಕು ದಿನಗಳ ಕಾಲ ಇದರ ಬಗ್ಗೆ ಏನು ಉಪನ್ಯಾಸವನ್ನು ನಾವು ಕೇಳಿದ್ದೇವೆ, ಹೇಳಿದ್ದೇವೆ. ಅದೆಲ್ಲ ನಡೆಯಬೇಕು ಅಂತಾದರೆ ಅದು ಪರಮಾತ್ಮನ ಅನುಗ್ರಹ. ಯಾಕೆ ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತಚ್ಛಕ್ತಿ ಪ್ರಬೋಧಯನ್, ಆ ಸಾಮರ್ಥ್ಯವನ್ನು ಕೊಡತಕ್ಕಂಥವನು ಅವನೇ. ನಮ್ಮಿಂದ ಹೇಳಿಸಬೇಕು ಅಂತಾದರೆ ಪರಮಾತ್ಮ ಅನುಗ್ರಹ, ನಾವು ಕೇಳಬೇಕು ಅಂತಾದರೂ ಪರಮಾತ್ಮನ ಅನುಗ್ರಹ. ಯಾಕೆಂದರೆ ಮನೆಯಲ್ಲಿ ಅಷ್ಟು ಒತ್ತಡ ಇದ್ದರೂ ಕೂಡ ಇಲ್ಲಿ ಬಂದು ಕೂತಿದ್ದೇವೆ, ಕೇಳ್ತಾ ಇದ್ದೇವೆ, ಹೇಳ್ತಾ ಇದ್ದೇವೆ, ಆದರೆ ಯಾವ ತೊಂದರೆಗಳಾಗಿಲ್ಲ. ಆ ರಕ್ಷಣೆಯನ್ನು ಪರಮಾತ್ಮ ತಾನು ಮಾಡಿದ್ದಾನೆ. ನಾವು ಸ್ವಲ್ಪ ಬಗ್ಗಿದ್ರೆ ಎಲ್ಲ ರಕ್ಷಣೆಯನ್ನು ಪರಮಾತ್ಮ ತಾನು ಮಾಡ್ತಾನೆ. ನಾವು ಕೇಳಬೇಕು ಅನ್ನೋ ಮನಸ್ಸಿಂದ ಇಲ್ಲಿ ಬಂದಿದ್ದೇವೆ. ಹಾಗಾಗಿ ಪರಮಾತ್ಮ ನಮ್ಮ ಎಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಂಡು ನಮಗೆ ಯಾವುದೇ ರೀತಿಯ ಅಡ್ಡಿ ಆತಂಕ ವಿಘ್ನಗಳ ಬರದಂತೆ ಅದನ್ನು ಸಂಪೂರ್ಣವಾಗಿ ಕೇಳುವ ಒಂದು ಅನುಗ್ರಹವನ್ನು ನಮಗೆ ಕೊಟ್ಟಿದ್ದಾನೆ. ಇದರಿಂದ ಹೇಳಿದ್ದ ನಮಗೂ ಕೇಳಿದ ನಿಮಗೂ ಎಲ್ಲರಿಗೂ ಕೂಡ ಆ ಪರಮಾತ್ಮ ಇನ್ನೂ ಅತಿಶಯವಾಗಿ, ಮತ್ತು ಇದನ್ನು ಹೇಳಿಸ್ಲಿಕ್ಕೆ ಅಂತ ಯಾರ್ಯಾರು ಸಹಾಯಕರಿರ್ತಾರೆ, ಆ ವ್ಯವಸ್ಥಾಪಕರಿರ್ತಾರೆ, ಎಲ್ಲರಿಗೂ ಕೂಡ ಪರಮಾತ್ಮ ಇನ್ನೂ ಅತಿಶಯವಾದ ಆಯುಷ್ಯ, ಆರೋಗ್ಯ ಅಭಿವೃದ್ಧಿಗಳನ್ನು ಕೊಟ್ಟು ಇನ್ನೂ ಅತಿಶಯವಾದ ಪರಮಾತ್ಮನಲ್ಲಿ ಅಚಲವಾದ ಭಕ್ತಿ, ಅಂತಃಕರಣ ಶುದ್ಧಿ, ಸಾಮಾಜಿಕ ಕಳಕಳಿ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳ್ತಾ ಈ ನಾಲ್ಕು ವಾಕ್ ಕುಸುಮಗಳನ್ನು ಆ ಗುರುಗಳ ಅಂತರ್ಯಾಮಿಯಾದ ಶ್ರೀಮದ್ ಆಚಾರ್ಯರ ಹೃದ್ಗುಹಾ ವಾಸಿಯಾಗಿರತಕ್ಕಂತಹ ಆ ಪರಮಾತ್ಮನ ಅಡಿದಾವರೆಗಳಲ್ಲಿ ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.
ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೆ ನವದ್ಯುನಾಥ ಪ್ರತಿಮ ಪ್ರಭಾಯ ನಾರಾಯಣಾಯ ಶ್ರೀ ಶ್ರೀಕಾರಣಾಯ ಶ್ರೀ ಪ್ರಾಣನಾಥಾಯ ನಮಸ್ಕರೋಮಿ. ಇಲ್ಲಿಯವರೆಗೆ ಮಧ್ವಶಾಸ್ತ್ರ ಸಂಪನ್ನರಾದಂತಹ ವಿಷ್ಣು ತೀರ್ಥಾಚಾರ್ಯರು ಸುಮಾರು ನಾಲ್ಕು ದಿವಸಗಳಿಂದಲೂ ಕೂಡ ಭಗವದ್ಗೀತೆಯ ಅತಿ ಉತ್ಕೃಷ್ಟವಾದಂತಹ ಒಂದು ಅಧ್ಯಾಯವಾದಂತಹ ಪುರುಷೋತ್ತಮ ಯೋಗ ಹದಿನೈದನೇ ಅಧ್ಯಾಯ ಪುರುಷೋತ್ತಮ ಯೋಗದ ಒಂದು ಸಂಪೂರ್ಣವಾದಂತಹ ಒಂದು ಅರ್ಥಗರ್ಭಿತವಾಗಿ ನಮಗೆ ಅತ್ಯಂತ ಸುಲಭವಾಗಿ ಹಾಗೂ ಅತಿ ಉತ್ ಉತ್ತಮ ರೀತಿಯಲ್ಲಿ ನಮಗೆ ಅರ್ಥ ಆಗೋ ಥರ ಅವರು ನಮಗೆ ಶ್ರವಣವನ್ನು ಮಾಡಿಸಿದ್ದಾರೆ. ಸೊ ನಿಮ್ಮೆಲ್ಲರ ಶ್ರೋತೃಗಳ ಪರವಾಗೂ ಹಾಗೂ ನಮ್ಮ ಕರೆಗೆ ಓಗೊಟ್ಟು ಇಲ್ಲಿ ಬಂದು ಒಂದು ಕಾರ್ಯಕ್ರಮವನ್ನು ಉಪ ಉಪನ್ಯಾಸವನ್ನು ನೆರವೇರಿಸಿದಂತಹ ಆಚಾರ್ಯರಿಗೂ ಕೂಡ ನಮ್ಮ ದತ್ತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು ಹಾಗೂ ನಮ್ಮ ಶ್ರೀಮಠದ ಈಗ ಮಂಗಳಾರತಿ ಮಂಗಳಾರತಿ ಹಾಗೂ ಎಲ್ಲ ಇವರಿಗೂ ಕೂಡ ನಮ್ಮ ನಮಸ್ಕಾರಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ನಾಳೆ ನಾಳೆಯಿಂದ ಇಪ್ಪತ್ತನೇ ತಾರೀಕುವರೆಗೂ ಬಾಳಗಾರ್ ರುಚಿರಾಚಾರ್ಯವರಿಂದ ಶ್ರೀಶ ಗುಣದರ್ಪಣ ವಾದಿರಾಜ ತೀರ್ಥ ವಿರಚಿತ ಶ್ರೀಶ ಗುಣದರ್ಪಣದ ಉಪನ್ಯಾಸವನ್ನು ಶ್ರೀ ಬಾಳಗಾರ್ ರುಚಿರಾಚಾರ್ಯರು ನೀಡಲಿದ್ದಾರೆ. ಹೀಗೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ನಮ್ಮ ದತ್ತಿಯ ಖಜಾಂಚಿಗಳಾಗಿರ್ತಕ್ಕಂತಹ ಶ್ರೀ ರಾಘವೇಂದ್ರ ಅವರವರು ಆಚಾರ್ಯರಿಗೆ ತುಳಸಿ ದಳ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.